ಸ್ನೇಹಿತರೆ, ರಸಿಕರ ರಾಜ, ನಟ ಸಾರ್ವಭೌಮ, ರಣಧೀರ ಕಂಠೀರವ, ಬಲೆ ಹುಚ್ಚ, ಆಪರೇಷನ್ ಡೈಮಂಡ್ ರಾಕೆಟ್, ಗೋವಾದಲ್ಲಿ CID 999, ಸಂಪತ್ತಿಗೆ ಸವಾಲು ಹಾಕಿದಂತಹ ನನ್ನ ನೀನು ಗೆಲ್ಲಲಾರೆ ಎಂದು ಹಾಡಿ ಇಡೀ ಕರ್ನಾಟಕದ ಜನಮನವನ್ನು ಗೆದ್ದಂತಹ ಭೂಪತಿ ರಂಗ, ಎಮ್ಮೆ ತಮ್ಮಣ್ಣ, ಬೇಡರ್ ಕಣ್ಣಪ್ಪ ಇಲ್ಲಿ ಕಣ್ಮುಚ್ಚಿ ಕಂಠೀರವ ಸ್ಟುಡಿಯೋದಲ್ಲಿ ಮಲಗಿರುವರು. ಅವರ ಒಂದು ಭಿತ್ತಿ ಚಿತ್ರಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಬೆಟ್ಟದ ಹುಲಿ, ಗಂಗೆ ಗೌರಿ, ಮಂತ್ರಾಲಯ ಮಹಾತ್ಮೆ. ನೋಡಿ, ರಾಜ್ಕುಮಾರ್ 100ನೇ ಚಿತ್ರ ಭಾಗ್ಯದ ಬಾಗಿಲು. ನಿಜವಾಗ್ಲೂ ಒಂದೊಂದು ಒಂದೊಂದು ಮುತ್ತುಗಳು. ಮೋಸ್ಟ್ಲಿ ಒಂದು ಶತಮಾನಕ್ಕೆ ಒಬ್ಬರು ಈ ಥರದವರು ಹುಟ್ಟುತ್ತಾರೆ. ಅಪ್ಪ, ಮಗ, ತಾಯಿ ಒಂದೇ ಕಡೆ ಮಲಗಿ ಕರ್ನಾಟಕವನ್ನು ಕಣ್ಣೀರಿನಲ್ಲಿ ಮುಳುಗಿಸಿರ್ತಕ್ಕಂಥ ಒಂದು ಸ್ಥಳ ಇದು. ಬನ್ನಿ, ಇದೊಂದು ದೇವಸ್ಥಾನ. ಅದರಲ್ಲೂ ಪುನೀತ್ ರಾಜ್ಕುಮಾರ್ ಕಿರಿ ವಯಸ್ಸಿನಲ್ಲೇ ನಟನಾಗಿ ಅಲ್ಲ, ಪುಣ್ಯವಂತನಾಗಿ ಕಣ್ಣನ್ನು ಮುಚ್ಚಿರ್ತಕ್ಕಂತಹ ಒಂದು ದೃಶ್ಯ ನಮ್ಮ ಮನಸ್ಸಿನಲ್ಲಿ ಹಾಗೇ ಇದೆ. ನೋಡಿ, ನಾಂದಿ ಅಂತ ಒಂದು ಅದ್ಭುತವಾದ ಚಿತ್ರ. ಕಣ್ತೆರೆದು ನೋಡು, ಬಾಲಕೃಷ್ಣ ಮತ್ತು ರಾಜ್ಕುಮಾರ್ ಅವರ ಅದ್ಭುತವಾದ ನಟನೆ ಇರ್ತಕ್ಕಂಥ ಚಿತ್ರ. ದೇವತಾ ಮನುಷ್ಯ, ರಾಜ್ಕುಮಾರ್ ಮೊಟ್ಟ ಮೊದಲ ಚಿತ್ರ ಬೇಡರ ಕಣ್ಣಪ್ಪ. ಒಂದ್ಸಲ ಇಲ್ಲಿಗೆ ಭೇಟಿ ಕೊಡಿ ಫ್ರೆಂಡ್ಸ್. Thank you watch ಮಾಡಿದ್ದಕ್ಕೆ.